Sidlaghatta taluk Abludu ಗ್ರಾಮ ಪಂಚಾಯಿತಿ ಕೆಂಪನಹಳ್ಳಿಯಲ್ಲಿ ಮಂಗಳವಾರ ಊರ ಜಾತ್ರೆ ನಡೆದಿದ್ದು, ಊರ ಜಾತ್ರೆಯಲ್ಲಿ ಒಂದು ಕಡೆ ಸೇರಿದ್ದ ಇಬ್ಬರು ಸಹಪಾಠಿಗಳು ಕೃಷಿ ಹೊಂಡದಲ್ಲಿ ಈಜಲು ಹೋಗಿದ್ದು, ಮೇಲೆ ಬಾರದೆ ನೀರಲ್ಲಿ ಮುಳುಗಿ ಮೃತಪಟ್ಟಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಕೆಂಪನಹಳ್ಳಿಯ 15 ವರ್ಷದ ನಿತಿನ್ ಕುಮಾರ್ ಮತ್ತು ಚಿಕ್ಕಬಳ್ಳಾಪುರ ತಾಲೂಕು ಅಂಗರೇಕನಹಳ್ಳಿಯ 16 ವರ್ಷದ ಮಂಜುನಾಥ್ ಮೃತಪಟ್ಟ ದುರ್ದೈವಿಗಳು. ನಿತಿನ್ ಕುಮಾರ್ ಮತ್ತು ಮಂಜುನಾಥ್ ಇಬ್ಬರು ಸಹ ಶಿಡ್ಲಘಟ್ಟ ನಗರದ ಶಾರದಾ ಶಾಲೆಯಲ್ಲಿ ಎಸ್ಎಸ್ಎಲ್ಸಿಯ ಸಹಪಾಠಿಗಳಾಗಿದ್ದು, ಪರೀಕ್ಷೆ ಬರೆದಿದ್ದು ಫಲಿತಾಂಶಕ್ಕಾಗಿ ಕಾದಿದ್ದರು. ಕೆಂಪನಹಳ್ಳಿಯಲ್ಲಿ ಊರ ಜಾತ್ರೆ ಇದ್ದ ಕಾರಣ ನಿತಿನ್ ಕುಮಾರ್ ಮನೆಗೆ ಮಂಜುನಾಥ್ ಆಗಮಿಸಿದ್ದು, ಜಾತ್ರೆಯ ಮಾಂಸಾಹಾರದ ಊಟದ ನಂತರ ಈಜಲೆಂದು ಸಮೀಪದಲ್ಲೇ ಇದ್ದ ಕೃಷಿ ಹೊಂಡಕ್ಕೆ ಇಳಿದಿದ್ದಾರೆ. ಆದರೆ ನಿತಿನ್ ಕುಮಾರ್ ಮತ್ತು ಮಂಜುನಾಥ್ ನೀರಿನಿಂದ ಮೇಲೆ ಬಾರದೆ ಮುಳುಗಿದ್ದಾರೆ. ಅವರಿಬ್ಬರ ಜೊತೆಗೆ ಹೋಗಿದ್ದ ಹೊಸ ಹುಡ್ಯದ ಮುನೀಂದ್ರ ಎಂಬಾತ ಈ ವಿಷಯವನ್ನು ಅವರ ಮನೆಯಲ್ಲಿ ತಿಳಿಸಿದ್ದು, ಕೂಡಲೇ ಕುಟುಂಬದವರು ದೌಡಾಯಿಸಿದ್ದಾರೆ. ಆದರೆ ನೀರಲ್ಲಿ ಇಳಿದು ಅವರನ್ನ ಪತ್ತೆ ಮಾಡುವಷ್ಟರಲ್ಲಿ ಅವರಿಬ್ಬರ ಉಸಿರು ನಿಂತು ಹೋಗಿದೆ. ಶಿಡ್ಲಘಟ್ಟದ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಯ ಎಸ್ಐ ಸತೀಶ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶವ ಪರೀಕ್ಷೆ ನಡೆಸಿದ್ದು ದೂರು ದಾಖಲಿಸಿಕೊಂಡಿದ್ದಾರೆ. Veerapura Manjunath, E news TV, Sidlaghatta.